ಈಗ ನೋಡ್ತಿರ್ಲ, ಇದಲ್ದರ ಬಾಳುಮಾಮ ಹುಟ್ಟಿ ಬೆಳೆದಂತ ಮನಿ ಐತ್ರಿ. ನೋಡ್ರಲ್ಲೇ ಇಲ್ಲಿ ಹೆಂಗ ಹಾವನ ಬಡಿಕತ್ತಿರ್ತಾರ ನೋಡ್ರಿ, ಹಂಗಿಲ್ದ್ರ ಅಲ್ಲಿ ಬಾಳಮ್ಮ ಮೈ ಮೇಲೆ ಸಿಕ್ಕ ಬೀಳ್ಕತ್ತಂತಂದ್ರಿ. ಇದ ಇಲ್ಲಿ ಇಲ್ಲೇ ಇಲ್ದಿದ್ರ ಬಾಳಮ್ಮ ಹದಿನೆಂಟು ವರ್ಷ ಚಾಕ್ರಿಗಿದ್ರಿ. ಈ ಮನಿ ಒಳಗೆ ಹೋಗಿ ನೋಡ್ರಿ ಯಾವ ಥರ ಐತೆ ಅಂತ ತೋರ್ತಾನೆ ಬರ್ರಿ. ಈಗ ಇಲ್ದ್ರ ಬಾಳಮ್ಮ ಹೊಲಕ್ಕೆ ಬಂದು ರೀ. ಇಲ್ಲ ನಿಮ್ಗೆ ಹೇಳಿರಲ್ಲ ಬಾಳಮ್ಮ ಯೂಸ್ ಮಾಡಿ ತಾಟ್ಲಿ ಅಂತ, ಇಲ್ಲಿ ಐತಿ ನೋಡ್ರಿ ತಾಟ್ಲಿ. ಜೈ ಬಾಳಮ್ಮ ಅಂತ ಒಂದ್ ಸಾವಿರ ಕಮೆಂಟ್ ಮಾಡ್ರಿ. ಜೈ ಶ್ರೀ ರಾಮ್ ಎಲ್ಲರಿಗೂ. ಇವತ್ತಿಲ್ದ್ರ ನಾ ಪವಾಡ ಪುರುಷ ಬಾಳಮ್ಮನ ಮೇಲೆ, ಸಂತ ಬಾಳಮ್ಮನ ಮೇಲೆ ಒಂದು ಸ್ಪೆಷಲ್ ವಿಡಿಯೋ ಮಾಡತಾನ್ರಿ. ಇವತ್ತಿನ ವಿಡಿಯೋ ಇಲ್ಲದ್ರ ಬಾಳುಮಾಮನ ಸ್ವಂತ ಮನಿ, ಮತ್ತಂದ್ರ ಬಾಳಮ್ಮ ಹದಿನೆಂಟು ವರ್ಷ ಚಾಕ್ರಿಗಿದ್ರಲ್ಲ ಆ ಮನಿ, ಮತ್ತಿಲ್ಲದ್ರ ಅವ್ರ ಸ್ವಂತ ಹೊಲ ರೀ. ಬಾಳಮ್ಮನ ಸ್ವಂತ ಹೊಲ ನೀವು ಏನ ಭೀ ನೋಡ್ಬೋದು ರೀ. ಅಲ್ಲಿ ಒಂದು ಗುಡಿ ಐತಿ, ಆ ಗುಡಿ ತೋರ್ಸ್ತಾನಂತಾರೆ. ಮತ್ತು ಅವ್ರು ಬಾಳಮ್ಮ ಉಪಯೋಗಿಸ್ತಿದ್ದಂಥ ತಾಟ್ಲಿ, ಮತ್ತಂದ್ರೆ ಒಂದು ಕಾಯಿನ್ ಬಿಟ್ಟು ಹೋಗಿರಿ ಅವ್ರು ಹೋಗ್ತಾಗ, ಅವ್ರ ಹೊಲ್ದಾಗ ಇಲ್ಲದ್ರ ಕೊಟ್ಟು ಹೋಗಿರಿ ಅವ್ರ ಮನೆಯವ್ರಿಗೆ ಆ ಕಾಯಿನ. ಮತ್ತಲ್ದ್ರ ಅವ್ರು ಬಾಳಮ್ಮ ಸ್ವತಃ ಉಪಯೋಗಿಸ್ತಿದ್ರ ಕಟ್ಟಿಗೆ ರೀ, ಅವ್ರ ಕೈಯಾಗ ಕಟ್ಟಿಗೆ ಇರ್ತದ್ರಲ್ಲ ಆ ಕಟ್ಟಿಗೆ ಎಲ್ಲಾನು ಇನ್ನ ತಕ ಐತ್ರಿ. ಅದಿಲ್ದ್ರ ಜಾಸ್ತಿ ಜನಕ್ಕೆ ಗೊತ್ತಿಲ್ಲ, ನನಗೂ ಇಲ್ದಿದ್ರ ಹಿಂದ್ಕಿನ ಸಲ ಒಮ್ಮೆ ವ್ಲಾಗ್ ಮಾಡೀನಿ ಇದ್ರ ಬಗ್ಗೆ ಎಲ್ಲ ಪೂರ ಎಲ್ಲ ಮಾಡೀನಿ ವ್ಲಾಗ. ಅದ್ರ ಸ ಡಿಲೀಟ್ ಆಗಿತ್ತು, ಅದಕ್ಕೆಲ್ದ್ರ ಮತ್ತೊಮ್ಮೆ ಮಾಡಿ ನಿಮ್ಗೆ ತೋರಿಸ್ಬೇಕು ಅಂತ ಬಂದನು. ಇಲ್ದೆ ಇಲ್ಲಿ ನೀರು ಹರಿಕವ್ರಿ, ಇಲ್ಲದ್ರ ಕೈಕಾಲು ತಗೊಂಡ್ರಿ ಅಂತ ಕೈಕಾಲು ತಗೊಂಡು ಆಯ್ತು ಹೋಗೊಂಡ್ರಿ ಅಂತ. ಮಾಯಪ್ಪ ಮತ್ತು ಸುಂದರ ಅನ್ನೋ ದಂಪತಿಗಳಿಂದ ಹದಿನೆಂಟುನೂರ ತೊಂಬತ್ತೆರಡರಾಗ ಬಾಳಮ್ಮ ಜನ್ಮ ತಾಳ್ತಾರ್ರಿ. ಇಲ್ದ್ರ ನಾವು ಬಾಳಮ್ಮ ಹುಟ್ಟಿದ ಮನೆಗೆ ಬಂದವು. ಈಗ ನೋಡುತ್ತಿಲ್ಲ, ಇದಲ್ದ್ರ ಬಾಳಮ್ಮ ಹುಟ್ಟಿ ಬೆಳೆದಂತ ಮನಿ ಐತ್ರಿ. ಒಳಗೆ ಹೋಗೋಣಂತ ನಡ್ರಿ. ಎರಡು ನೂರು ವರ್ಷಗಳ ಹಳಿ ಮನಿ ಐತ್ರಿ. ಇಲ್ಲಿ ಬಾಳಮ್ಮ ದರ್ಶನ ಎಲ್ಲ ಆಯಿತು. ನೋಡ್ತೀವಿ ಇಲ್ಲಿ ಯಾರು ನೋಡ್ತಿಲ್ಲ, ಕಂಬಳಿ ಹಾಸಿದಾರ ನೋಡ್ರಿ. ಇಲ್ಲೇ ಬಾಳಮ್ಮನ ಜನನ ಆಗೈತ್ರಿ, ಜನನ ಆಗೈತ್ರಿ. ಮತ್ತದ್ರ ಚಗಡಿ ನೋಡ್ತಿಲ್ಲ, ಇದ್ರ ಬಾಳಮ್ಮನ ಇದು ಹಾವಿಂದ ಇದನ್ನ ಐತ್ರಿ, ಅದೆಲ್ಲ ಒಂದು ಸ್ಟೋರಿ ಐತಿ, ಅದನ್ನೆಲ್ಲರ ನಿಮ್ಗೆ ಹೇಳ್ತಾನಂತ ಮುಂದೆ ನೋಡ್ರಿ. ಮನಿ ಈ ಥರ ಐತಿ. ಮತ್ತು ಇಲ್ಲಿ ಬಾಗಿಲ ನೋಡ್ತಿಲ್ಲ, ಬಾಳಮ್ಮ ಇದ್ದಂದು ಬಾಗಿಲು ಐತಿ ನೋಡ್ರಿ. ಈಗ ಇಲ್ದ್ರ ಬ್ಯಾರೆ ಐತ್ರಿ. ಅದ್ರ ಇದು ಬಾಳಮ್ಮನ ಕಾಲದಂದು ಬಾಗಿಲು ಐತಿ. ಎರಡು ನೂರ ಒಂದೂರ ಐವತ್ತ ಎರಡು ನೂರು ವರ್ಷಗಳ ಹಿಂದಿಂದ ಯಾವ ಥರ ಐತಿ ನೋಡ್ರಿ. ಇದನ್ನ ಭೀ ಪೂಜೆ ಮಾಡ್ತಾರೆ ಈಗ. ಬಾಳಮ್ಮ ದೊಡ್ಡವರಾಗಿರ್ತಾರಲ್ಲ, ಅವಾಗ ಇಲ್ದಿದ್ರೆ ಅವ್ರ ಮನೆಯವ್ರ ಅವ್ವ ಅಪ್ಪ ಮತ್ತು ಅವ್ರ ಅಕ್ಕ ಇಲ್ದಿದ್ರೆ ಅವ್ರ ಮದುವೆ ಮಾಡ್ಬೇಕಂತ ತಾಳೆ ಮಾಡ್ಕೊತಿರ್ತಾರೆ. ಆದ್ರೆ ಬಾಳಮ್ಮಗ ಮದುವೆ ಮಾಡ್ಕೋದು ಬ್ಯಾಡಾಗಿರ್ತೈತಿ. ಅವಾಗ ಬಾಳಮ್ಮ ಭಾಳ ಹೇಳ್ತಾರೆ, ನಾ ಮದುವೆ ಮಾಡ್ಕೊಲ್ಲ ಹಂಗೆ ಹಂಗೆ ಇದನ್ನೆಲ್ಲ ಅಂತ. ಆದ್ರೆ ಮನೆಯವ್ರು ಕೇಳೋಲ್ರಿ, ಮಮ್ಮಿ ಪಪ್ಪ ಮತ್ತು ಅವ್ರ ಅಕ್ಕ ಕೇಳೋಲ್ಲ. ಕೇಳೋಲಾಗನ ಲಾಸ್ಟಿಗೆ ಇಲ್ದಿದ್ರೆ ಮದುವೆ ಮಾಡಕ್ಕೆ ತಾಳೆ ಫುಲ್ ಫಿಕ್ಸ್ ಮಾಡ್ತಾರೆ ರೀ. ಅವಾಗ ಬಾಳಮ್ಮ ಹೇಳ್ತಾರೆ, ನಂದೆಲ್ಲರ ಮದುವೆ ಮಾಡ್ರಿ ಅಂದ್ರೆ ಅವತ್ತೇ ಇಲ್ದಿದ್ರೆ ಯಾರೋ ಒಬ್ಬರು ಮದುವೆ ಮಂಟಪದಾಗ ತಿರ್ಕೊಳ್ತಾರಂತ ಸಾಯ್ತಾರಂತ ಹೇಳ್ತಾರೆ ರೀ. ಅದೇ ಥರ ಬಾಳಮ್ಮಂದು ಯಾವಾಗ ಮದುವೆ ಮಾಡ್ತಾರೆ ನೋಡ್ರಿ, ಯಾರು ಕೂಡ ಹೇಳ್ರಿ, ಬಾಳಮ್ಮನ ಅಕ್ಕನ ಮಗಳು ಇರ್ತಾರೆ ರೀ ಸತ್ಯವ್ವ ಅಂತ, ಅವ್ರ ಕೂಡನ ಬಾಳಮ್ಮನ ಮದುವೆ ಮಾಡ್ತಾರೆ ರೀ. ಮದುವೆ ಮಾಡಿದ ಕೂಡಲೇನ ರೀ ಅವ್ರ ಅಕ್ಕನ ಗಂಡ ಇರ್ತಾರೆ ನೋಡ್ರಿ, ಅವ್ರಲ್ದ ಅಲ್ಲಿ ಸ್ಪಾಟ್ ಡೆತ್ ಆಗ್ತೈತಿ ರೀ, ಜೀವ ಹೋಗ್ತೈತಿ. ಬಾಳಮ್ಮ ಏನು ಹೇಳ್ತಾರೆ ನೋಡ್ರಿ, ಅದು ಖರೆ ಆಗ್ತೈತಿ. ಒಳಗಡೆ ಹಾವಿನ ಇದನ್ನ ಐತಿ ನೋಡ್ರಿ, ಅದನ್ನ ಸ್ಟೋರಿ ಅಂತ ಹೇಳಿಲ್ಲ. ಏನಂದ್ರೆ ರೀ, ಒಮ್ಮೆಲ್ದ್ರ ಬಾಳಮ್ಮ ಸೌದತ್ತಿ ಎಲ್ಲಮ್ಗ ಕುರಿ ಮೇಸ್ಕೊಂಡ ಬರ್ಕತಿರ್ತಾರಂತ ರೀ. ವಾಪಸ್ ಬರುವಾಗಿಲ್ದಿದ್ರ ಬಾಳಮ್ಮ ಒಂದು ಹಾವು ಗಡ್ಡ ಬಿದ್ದೈತಿ. ಅದು ಹಾವು ಇಲ್ದ್ರ ಬಾಳಮ್ಮನ ಬೆನ್ನತ್ತಿ ಬರಕತ್ತಿರ್ತಂತಾರೆ ಅವ್ರ ಸಂಗಟ ಹಾಕೊಳಕ. ಅವಾಗ ಇಲ್ದ ಬಾಳಮ್ಮ ಹೇಳ್ತಾರು, ನೀ ನನ್ನ ಜೊತೆ ಬರಕೋಬೇಡ, ನಿನ್ನ ಸ್ಥಾನ ಇಲ್ಲೈತಿ ಇಲ್ಲೇರ ಅಂತ. ಅದ್ರ ಅದು ಹಾವು ಕೇಳೋಲ್ರಿ. ಹಂಗೆ ಬಾಳಮ್ಮ ನೋಡಿ ಬೆನ್ನತ್ತಿ ಇಲ್ಲೇ ಬರ್ತೈತಿ. ಬರಾಣ ಇಲ್ದ್ರ ಇನ್ಕ ಒಂದು ಸ್ಥಾನ ತೋರ್ಸ್ ತೋರ್ಸಿ ನೋಡ್ರಿ. ಅಲ್ಲಿದ್ರ ಬಾಳಮ್ಮ ಮಾತು ನೀಟ ಬಂದ್ ಮಾಡ್ತಾರೆ, ಹೊರಗೆಲ್ಲ ಹೋಗ್ಬಾರ್ದು ಆ ಥರ. ಅವಾಗೆಲ್ಲ ಅದಕ್ಕೆ ಮತ್ತೆ ದಿವಸ ಹಾಲೆಲ್ಲ ಹಾಕತ್ತಿರ್ತಾರೆ ರೀ. ಒಂದ್ಸಲ ಬಾಳುಮಾಮ ಇಲ್ದ್ರೆ ಹೊರಗೆ ಹೋಗಿರ್ತಾರೆ ರೀ. ಅವೆಲ್ಲ ಅಂತಮ್ಮರ ಮಕ್ಳು ಬೈರು ಮತ್ತು ಭೀಮಾ ಅಂತ ಇಬ್ರು ಜನ ಅವ್ರು ಇಲ್ದ್ರ ಅದು ಹಾವು ಇರ್ತೇವೆ ನೋಡ್ರಿ, ಹಾವನ್ನ ಇಲ್ದ್ರೆ ಬಡ್ದು ಕೊಲ್ತಾರೆ ರೀ. ಬಡ್ದು ಕೊಲ್ಲನ ಹಾವು ಹೆಂಗೆ ಬಡಿಕತ್ತಿರ್ತಾರೆ ನೋಡ್ರಿ, ಹಂಗಿಲ್ದ್ರ ಬಾಳುಮಾಗ ಅಲ್ಲಿ ಮೈ ಮ್ಯಾಗ ಸಿಕ್ಕ ಬೀಳ್ಕತ್ತಿರ್ತಾವು ನೋಡ್ರಲ್ಲೇ. ಇಲ್ಲಿ ಹೆಂಗೆ ಹಾವನ ಬಡಿಕತ್ತಿರ್ತಾರ ನೋಡ್ರಿ, ಹಂಗಿಲ್ದ್ರ ಅಲ್ಲಿ ಬಾಳುಮಾಮನ ಮೈ ಮೇಲೆ ಸಿಕ್ಕ ಬೀಳ್ಕತ್ತಂತಂದ್ರಿ. ಆ ಐತನ್ರಿ ಬರೀ ಬೀಳ್ಕತ್ತಿರ್ತಾವ್ರಿ ಆ ಟೈಪ್ ದೇವ್ರ ಪವಾಡ. ಇಲ್ದ್ರ ಏನ ಮತ್ತೆ ಒಳಗೆ ಏನೇನೈತಿ ತೋರ್ಸ್ತೇನೆ ಅಂತಾರೆ. ಅದಾದ ಕೂಡಲೇ ಇಲ್ಲೇ ಇಲ್ದ್ರ ಬಾಳಮ್ಮ ಇದನ್ನ ಮಾಡಿದ ಪ್ಲೇಸ್ ಐತ್ರಿ. ಅಂದ್ರೆ ಹದಿನೆಂಟು ವರ್ಷ ಚಾಕ್ರಿಗಿದ್ದರ್ಲೆ ಒಬ್ಬ ಗೌಡ್ರ ಮನ್ಯಾಗ ಅದು ಭೀ ಪ್ಲೇಸ್ ಐತ್ರಿ. ಇಲ್ಲಿ ಇಲ್ಲೇ ಐತ್ರಿ. ಒಂದು ಜಾಸ್ತಿ ಜನಕ್ಕೆ ಅದು ಭೀ ಗೊತ್ತಿಲ್ಲ, ಅಲ್ಲಿ ಹೋಗೋಣ್ರಿ ಅಂತ. ಈಗ ಇಲ್ಲೇನು ಮನಿ ನೋಡ್ತಿರ್ಲೆ, ಇಲ್ದ್ರ ಚಂದುಲಾಲ್ ಶೆಟ್ಜಿ ಅವ್ರ ಮನಿ ಐತ್ರಿ. ಇದ ಇಲ್ಲಿ ಇಲ್ಲೇ ಇಲ್ದಿದ್ರೆ ಬಾಳಮ್ಮ ಹದಿನೆಂಟು ವರ್ಷ ಚಾಕ್ರಿಗಿದ್ರಿ. ಈ ಮನಿ ಒಳಗೆ ಹೋಗಿ ನಡ್ರಿ, ಯಾವ ಥರ ಐತೆ ಅಂತ ತೋರ್ತಾನೆ ಬರ್ರಿ. ನೋಡಿ ಇದು ಬಾಳಮ್ಮ. ಈಗ ಏನಿರ್ಲೆ ಬಾಳಮ್ಮ ಇವ್ರ ಕಡೆ ಚಾಕ್ರಿಗಿದ್ರಿ. ಇಲ್ಲಿ ನೋಡ್ತಿರ್ಲೆ ಶೆಟ್ಜಿ, ಚಂದುಲಾಲ್ ಶೆಟ್ಜಿ. ಮತ್ತಲ್ದ್ರ ಇಲ್ಲಿ ನೋಡ್ತಿರದ ಬಾಳಮ್ಮನ ರಿಯಲ್ ಫೋಟೋ ಐತ್ರಿ. ಬಾಳಮ್ಮ ಇದ್ದಾಗ ತಕೊಂಡಿಂದ ಫೋಟೋ ಒಂದೇ ಐತ್ರಿ ಅದು. ಇಲ್ಲಿ ನೋಡ್ರಿ ಬಾಳಮ್ಮದ ರಿಯಲ್ ಫೋಟೋ. ಮತ್ತಿಲ್ದ್ರ ಬಾಳಮ್ಮ ಇಲ್ಲಿ ಪೂರ ಆಡಾಡಿ ಇದನ್ನ ಓಡಾಡಿದಾರೆ ಇಲ್ಲೆಲ್ಲ ಪ್ಲೇಸ್ದಾಗ. ಅಲ್ಲಿ ಇವ್ರೇನು ಅಜ್ಜ ನೋಡ್ತಿಲ್ಲ, ಅಜ್ಜ ಇಲ್ದ್ರೆ ಬಾಳಮ್ಮನ ಖರೆ ಕಚ್ಚಿ ನೋಡಿದವ್ರು ಇದಾರೆ ಇವ್ರು ಅಜ್ಜ ರೀ. ಇಲ್ಲೇ ಅಜ್ಜ. ಮತ್ತೆ ಇಲ್ಲಲ್ದ್ರೆ ಬಾ ಮೊದಲು ಬಾಳಮ್ಮ ಇಲ್ಲೆಲ್ಲ ಕೂತು ಊಟ ಎಲ್ಲ ಮಾಡ್ತೀರಿ. ಇದೇನು ಪ್ಲೇಸ್ ನೋಡಿದ್ರಲ್ಲ, ಇಲ್ಲೆಲ್ಲ ಕೂತು ಊಟ ಎಲ್ಲ ಮಾಡ್ತಿರೋದು ಬಾಳಮ್ಮ ರೀ. ಈಗ ಇಲ್ದ್ರ ಬಾಳಮ್ಮನ ಹೊಲಕ್ಕೆ ಬಂದು ರೀ. ಇಲ್ಲ ನೋಡ್ತಿರ್ಲ, ಇದ ಬಾಳಮ್ಮನ ಹೊಲ ಇಲ್ದ್ರ ಗುಡಿ ಕಟ್ಟಿದಾರೆ ರೀ. ಒಳಗಿನ ಗುಡಿ ಒಳಗೆ ಹೋಗೋಣ ಬರ್ರಿ. ಇದು ನೋಡ್ತಿರ್ಲಿ ಬಾಳಮ್ಮನ ಜಾಗ ಐತ್ರಿ ಅದ. ಇಲ್ಲ ಸಣ್ಣ ಗುಡಿ ಕಟ್ಟಿದಾರು. ಇಲ್ಲೇ ಏನ್ರಲ್ಲ ಅವಿಲ್ಲದ್ರ ಕಟ್ಟಿಗೆ ಮತ್ತು ತಾಟ್ಲಿ ಎಲ್ಲ ಇದಾವ್ರಿ, ಅವನ್ನೆಲ್ಲ ನೋಡೋಣ ಅಂತ ಬಾಳಮ್ಮ ಯೂಸ್ ಮಾಡ್ಕತ್ತೆ ಅಂತ. ಇಲ್ಲೇನು ನೋಡ್ತಿಲ್ಲ, ಇದ ಗುಡಿ ರೀ ಬಾಳಮ್ಮನ ಹತ್ರ ಹೊಲ್ದಾಗ ಐತ್ರಿ. ಅದು ಒಳಗೆ ಬಾಳಮ್ಮನ ಮೂರ್ತಿ ಐತ್ರಿ. ಮತ್ತೆ ಇಲ್ದ್ರ ಅದೇನು ಕಟ್ಟಿಗೆ ನೋಡ್ತಿರ್ಲ, ಒಳಗೋದ್ರೆ ನಡೀತೈತ್ರಿ, ಒಳಗೋದ್ರೆ ನಡೀತೆ ಅಂತ ನೋಡ್ರಿ. ಇಲ್ಲಿ ಬಾಳಮ್ಮಂದು ಇದ್ಯಾಂಗ ಕಟ್ಟಿಗೆ ನೋಡ್ತಿರ್ಲ, ಇಲ್ದ್ರ ಬಾಳಮ್ಮ ಯೂಸ್ ಮಾಡಿದ ಕಟ್ಟಿಗೆ ಐತ್ರಿ ಇಲ್ಲಿ ನೋಡ್ರಿ. ಅದನ್ನ ಈಗ ತೊಗ್ ಬರ್ಲತ್ರಿ, ಬದ್ ಬಿದ್ದವ್ರಲ್ಲಿ ಹತ್ತ ಸಲುವಾಗಿ ಅದಕ್ಕೆ ಅಳಿಗಾಡ್ಸಕ್ ಬರ್ಲ ಅಂತಾರೆ. ಅದನ್ನ ಬಿಟ್ರೆ ತಾಟ್ಲಿ ಎಲ್ಲ ಹೇಳಿ ನೋಡ್ರಿ, ತಾಟ್ಲಿ ಮತ್ತು ಅದು ಕಾಯಿನ್ ಇದ್ದುರ್ಲೆ, ಆ ಕಾಯಿನ್ ಇಲ್ಲದ್ರ ಇದಾವ ಅಂತಾರೆ. ಅವನ್ನೆಲ್ಲ ತರ್ಕೊ ಇದಾರೆ ಈಗ ಅವರು ಪೂಜಾರಿಗಳ, ಆ ಥರನ ಅದನ್ನ ತೋರ್ಸಾನು ನೋಡ್ರಿ. ಬಾಳಮ್ಮ ಉಪಯೋಗಿಸೋ ಕಟ್ಟಿಗೆ ಇಲ್ಲ ನಿಮ್ಗೆ ಹೇಳಿರಲ್ಲ ಬಾಳಮ್ಮ ಯೂಸ್ ಮಾಡಿದ ತಾಟ್ಲಿ ಅಂತ. ಇಲ್ಲಿ ಐತೆ ನೋಡ್ರಿ ತಾಟ್ಲಿ ನೋಡ್ರಿ, ಇದು ಬಾಳಮ್ಮ ಯೂಸ್ ಮಾಡಿದ್ರೆ ತಾಟ್ಲಿ ರೀ. ಹೂವು ಇಲ್ದ್ರೆ ಇದನ್ನ ಇವ್ರು ಕೊಟ್ಟು ಹೋಗಿರಿ ತಾಟ್ಲಿ ಮತ್ತು ಈ ಕಾಯಿನ್ ಕಟ್ಟು ಕೊಟ್ಟು ಹೋಗಿರಿ ನೋಡಿ.
ತಂದಿದ್ದೀವಿ.
ಹಾಂ ರೀ, ಹಾಂ ಬೆಳಿ ಬೆಳಿದೈತ್ರಿ.
ಬೆಳ್ಳಿ ಬೆಳ್ಳಿ.
ಇದಿಲ್ದ್ರ ಬಾಳಮ್ಮ ಹೂವು ಇಲ್ದ್ರ ರಜಾ ಉಳಿದಾರ ನೋಡ್ರಿ. ಇವ್ರು ಇವ್ರ ಮನೆ ತಂದವ್ರು ಕೊಟ್ಟು ಹೋಗಿರಿ. ಇಲ್ಲಿ ಇದೊಂದು ಕಾಯಿನ್ ರೀ ಮತ್ತು ಅವ್ರ ತಾಟ್ಲಿ ರೀ ಯೂಸ್ ಮಾಡ್ಕತ್ತಂದ. ಜೈ ಬಾಳಮ್ಮ ಅಂತ ಒಂದು ಸಾವಿರ ಕಮೆಂಟ್ ಮಾಡಿರಿ. ಹಂಗೆ ಇಲ್ದ್ರೆ ಈ ವಿಡಿಯೋನ ಬಾಳಮ್ಮನ ಭಕ್ತರಿಗೆ ಶೇರ್ ಮಾಡಿರಿ. ಮತ್ತು ಇವತ್ತಿನ ಬ್ಲಾಗ್ ಎಲ್ಲ ಎಂಡ್ ಮಾಡಿರುತ್ತೆ. ಬ್ಲಾಗ್ ಎಲ್ಲ ಸಣ್ಣ ಲೈಕ್ ಸಬ್ಸ್ಕ್ರೈಬ್ ಮಾಡಿರಿ. ಸಿಗುವಂತ ಮುಂದೆ ಹೊಡೆದಾಗ ರಾಧೆ ರಾಧೆ.